Sir, ಮುಂದಿನ ದಿನಗಳಲ್ಲಿ ಈ ಎಲ್ಲ ಜರ್ನಿಲಿ ನೀವು ಕೂಡ ಅಂತಹ ಫೇಸ್ನ ಫೇಸ್ ಮಾಡಬೇಕಾಗುತ್ತೆ. ಸಹಜವಾಗಿ ಅಂದರೆ ಆರ್ಟಿಸ್ಟ್ ಅಂದಾಗ ಕೆಲವು ಸಂದರ್ಭದಲ್ಲಿ ಅವ್ರಿಗೆ ಸಿಗಬೇಕಾದಂಥ ಇಂಪಾರ್ಟೆನ್ಸ್ ಆ ಟೈಮಲ್ಲಿ ಸಿಕ್ಕಿಲ್ವಾ, ಸಿಗಲ್ ಸಿಗಲ್ವಾ ಅನ್ನೋಂಥ ಸನ್ನಿವೇಶಗಳನ್ನು ಸುದೀಪ್ ಸರ್ ಸಾಕಷ್ಟು ಸಾರಿ ಫೇಸ್ ಮಾಡಿರ್ತಾರೆ. ಯಾಕಂತಂದರೆ ಅದಕ್ಕೆ ಉದಾಹರಣೆ ಅಂದರೆ ಗೊತ್ತಿಲ್ಲ ನೀವು ಅದನ್ನ ಹೇಗೆ ತೊಗೊಳ್ತೀರಿ ಅಂತ. ಈ ಪ್ರಶಸ್ತಿ ಬಂದರೂ ಕೂಡ ಅವ್ರು ಅದನ್ನು ತುಂಬ ಪ್ರೀತಿಯಿಂದ ಗೌರವದಿಂದ ನಿರಾಕರಿಸಿರುವಂಥದ್ದು. ಸೊ ಇಂಥ ಎಲ್ಲ ಘಟನೆಗಳು ಆರ್ಟಿಸ್ಟ್ ಆಗೋ ಹಂತದಲ್ಲಿ ಹೆಂಗೆ ಏನು ತಗೊಳ್ತೀರಿ?
ಅವ್ರು ಆ್ಯಕ್ಚುಲಿ ಬಂದು ಫಸ್ಟು ಟ್ವೀಟ್ ಮಾಡಿದಾಗ ನನಗೆ ತೋರಿಸಿದ್ರು, ನೋಡಿ ಈ ಥರ ಹಾಕ್ತಾಯಿದ್ದೀನಿ ಹೆಂಗೆ ಅನ್ಸುತ್ತೆ ಅಂದರು. ನಾನು ದೀಪಮ್ಮ ಇದು ನಿಮ್ಮ ಡಿಸಿಷನ್, ಅಂದರೆ ಸುಮಾರು ವರ್ಷದ ಹಿಂದೆ ತೊಗೊಂಡಿರೋ ಡಿಸಿಷನ್, ಇವತ್ತು ಅದೇ ಡಿಸಿಷನಿಗೆ ಅಂದರೆ you stand by it ಅಂತ ಹೇಳಿದ್ರೆ it's major respect sir. And yeah, ಅಂದರೆ ಖಂಡಿತವಾಗ್ಲೂ ಅವರಿಗೆ ಇಂಡಸ್ಟ್ರಿಯಲ್ಲಿ ಕೆಲವು ಸತಿ ಆಗಿದೆ ಅವೆಲ್ಲ, ಯುನೋ it is ಕೆಲವು ಪೇನ್ಫುಲ್ ಸಿಚುವೇಶನ್ಸ್ ಆಗಿದೆ, but it has made him the man he is today. Difficult situations have made him the man he is today. ಆ ಸಿಚುವೇಶನ್ ನಮಗೆ ಬಂದಾಗ ನಾವೇನು ಮಾಡ್ತೀವಿ ಅಂತ ನನಗೂ ಗೊತ್ತಿಲ್ಲ, ಆದಾಗ ನೋಡಬೇಕು how we react to it ಅಂತ. ಏನಂದರೆ ಅಟ್ಲೀಸ್ಟ್ ನೋಡಿದೀವಲ್ಲ, we are prepared for it, I am prepared for it.
Finally ಇಂಡಸ್ಟ್ರಿಗೆ ಅಂದ್ಕೊಂಡಂಗೆ ಆಗಿದ್ರೆ ಆ್ಯಸ್ ಯೂಶುವಲ್ ಒಂದು ಸರಿ ಮತ್ತೆ ಕೇಳಿದ್ದೆ, ಎಂಟೊಂಬತ್ತು ವರ್ಷದಿಂದನೇ ಸಂಚಿತ್ ಬರಬೇಕಿತ್ತು, ಕಡೆಗೂ ಜಿಮ್ಮಿ ಮಾಡೋ ಪ್ಲ್ಯಾನ್ ಆಯಿತು. ಸೊ ಅದು ಕೈ ಬಿಟ್ಟು ಹೋಯ್ತು. ಈಗ ಜಿಮ್ಮಿ ಕಂಟಿನ್ಯೂ ಆಗುತ್ತಾ, ಅಲ್ಲಿಗೆ ಇರುತ್ತಾ, ಫಸ್ಟ್ ಸಿನಿಮಾ ಮ್ಯಾಂಗೋ ಪಚ್ಚಾನ ಆಗುತ್ತಾ ಹೆಂಗೆ ಅಂತ?
ಇಲ್ಲ, ಫಸ್ಟ್ ಸಿನಿಮಾ ಮ್ಯಾಂಗೋ ಪಚ್ಚಾನೆ ಖಂಡಿತವಾಗ್ಲೂ. ನನಗೆ ಆ್ಯಕ್ಚುಲಿ ನಿನ್ನೆ ಕೆ ಪಿ ಸರು ಮತ್ತು ನವೀನ್ ಸರ್ ಸಿಕ್ಕಿದ್ರು, ಇಲ್ಲ ಜೆ ಪಿ ನಗರಲ್ಲಿ ಸಿಕ್ಕಿದ್ರು. We are we are still working on it sir. ಕಥೆನೂ ಬಂದ್ಬಿಟ್ಟು ಈಗ ಸುದೀಪ್ ಸರ್ ಒಂದು he is actually ಈ ಎಂಟೈರ್ ಜಿಮ್ಮಿ ಕಾನ್ಸೆಪ್ಟ್ ಬಂದ್ಬಿಟ್ಟು ಆ್ಯಕ್ಚುಲಿ ದೀಪಮ್ ಒಂದು ಕಾನ್ಸೆಪ್ಟ್ ಅದು. ತುಂಬ ವರ್ಷದ ಹಿಂದೆ ವೆನ್ ಈ D S L R S L R cameras digital ಯಾವಾಗ ಆಯಿತೋ ಮನೇಲಿ ಶೂಟ್ ಮಾಡ್ತಾಯಿದ್ವಿ short film Jimmy. So we are definitely continuing on it, we are definitely doing it. First cinema ಇಲ್ಲಾಂದ್ರೂ ಅಟ್ಲೀಸ್ಟ್ ಒಂದು second or third cinema is gonna definitely be Jimmy.
Finally ಇಡೀ ದಿನ ಇವತ್ತು ತುಂಬ ಸ್ಪೆಷಲ್ ಡೇ, ಹೇಗೆಲ್ಲ ಪ್ಲ್ಯಾನ್ಸ್ ಇದೆ, ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ರಿ, ಏನು ಹೇಳ್ತೀರಿ ಅನ್ನೋದು?
ನಮ್ದು ಏನು ಪ್ಲ್ಯಾನ್ಸ್ ಇಲ್ಲ ಸರ್. ನೀವು ಹೊರಟಾದ್ಮೇಲೆ ಹೋಗಿ ಆಫೀಸ್ ಜೊತೆ ಡೈರೆಕ್ಟರ್ ಜೊತೆ ಕೂತ್ಕೊತೀನಿ, ಒಂದಿಷ್ಟು ಕೆಲಸ ಮಾಡ್ತೀವಿ, ಮುಗಿಸಿ ಹೋಗಿ ತಾತ ಜೊತೆ ಊಟ ಮಾಡ್ತೀನಿ, ಅದಾದಮೇಲೆ ಜಿಮ್ಮು ಅಷ್ಟೇ, ಬಿಟ್ಟರೆ ಬೇರೆ ಏನು ನೋ ಪ್ಲ್ಯಾನ್ ಸರ್.
ಸಿಕ್ಕಿರೋ ಬೆಸ್ಟ್ ಗಿಫ್ಟ್ ಇವತ್ತು?
ಸಿಕ್ಕಿರೋ ಬೆಸ್ಟ್ ಗಿಫ್ಟ ನಾನು ಹೇಳ್ದನಲ್ಲ, ಅವ್ರು ಕೊಟ್ಟಿದ್ದ photo most most priceless thing. ಅದು ಯಾವ ವರ್ಷ ಏನಂದ್ರೆ ನನಗೆ it was that was the best gift sir. ಒಂದು ಫೋಟೋ, ಅಮ್ಮಮ್ಮ ನನಗೆ ಕೇಕ್ ತಿನ್ನಿಸ್ತಾರೋ ಒಂದು ಫೋಟೋ ಸಿಕ್ತು. ಅದು ಹೆಂಗೆ ಅಂದರೆ ನಿನ್ನೆ ಸಿಕ್ಕಿರೋದು ಫೋಟೋ, ಎಷ್ಟು ವರ್ಷ ಆದಮೇಲೆ ಸಿಕ್ಕಿರೋದು photo. So yeah, that was the best gift sir.